ದಿನಚರಿ ಪ್ರತಿನಿತ್ಯ ನಾವು ಏನು ಕೆಲಸ ಮಾಡ್ತೀವಿ ಏನಿಲ್ಲ, ಬೆಳಗ್ಗೆ ಎದ್ದ ತಕ್ಷಣದಿಂದ ರಾತ್ರಿ ಮಲಗೋವರೆಗೆ ಒಂದು ದಿನಚರಿಯನ್ನು ಬರೆಯೋದು, ಒಂದು ಸಂಕಲ್ಪ ಮಾಡೋದು. ಆ ಸಂಕಲ್ಪ ಮಾಡಲಿಕ್ಕೆ ಕೈಗಳು ಈ ಥರ ಮಾಡಿ ನಾವು ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದಾಗಲಿದ್ದ ರಾತ್ರಿ ಮಲಗೋವರೆಗೆ ನಾವು ಏನೇನು ಕೆಲಸ ಮಾಡ್ತೀವಿ, ಬೆಳಗ್ಗೆ ಎದ್ದಾಗಲಿದ್ದ ರಾತ್ರಿ ಮಲಗೋವರೆಗೆ ಒಳ್ಳೇದಿದ್ರೆ ಒಳ್ಳೇದು ಬರ್ರಿ, ಕೆಟ್ಟದ್ರೆ ಕೆಟ್ಟದ್ದು ಬರ್ರಿ, ಯಾವುದೇ ಓದೋದು, ಬರೆಯೋದು, ಆಟ ಆಡೋದು, ಕೆಲಸ ಮಾಡೋದು ಯಾವುದೇ ಇರಲಿ, ಅದನ್ನು ದಿನ ಪ್ರತಿನಿತ್ಯ ನಾವು ಆ ಸಂಕಲ್ಪ ಮಾಡಿಕೊಂಡು ದಿನಚರಿ ಬರೆದ್ರೆ ನಮ್ಮ ಜೀವನದಲ್ಲಿ ಯಾವತ್ತಿಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಏಕಾಗ್ರತೆ ಜಾಸ್ತಿ ಆಗ್ತದೆ, ನೆನಪಿನ ಶಕ್ತಿಯನ್ನು ಹೆಚ್ಚುಗೊಳಿಸಲಿಕ್ಕೆ ಸಹಾಯವಾಗ್ತದೆ. ನಾನು ಪ್ರತಿದಿನ ನನ್ನದು ದಿನಚರಿಯನ್ನು ಬರೆಯುತ್ತಿದ್ದೇನೆ.
ನಾನು ಬರೆದಿದ್ದೇನೆ.
ನಾನು ಪ್ರತಿದಿನ ನನ್ನದು ದಿನಚರಿಯನ್ನು ಬರೆಯುತ್ತಿದ್ದೇನೆ. ನಾನು ಪ್ರತಿದಿನ ನನ್ನದು ದಿನಚರಿಯನ್ನು ಬರೆಯುತ್ತಿದ್ದೇನೆ.
ನಾನು ಪ್ರತಿದಿನ ನನ್ನದು ದಿನಚರಿಯನ್ನು ಬರೆದಿದ್ದೇನೆ.
ರೈಟ್, ವೆರಿ ಗುಡ್, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಈಗ ಸಿಂಹ ಗರ್ಜನೆ. ಜೋರಾಗಿ ಕತ್ತು ಮೇಲೆ ಇರಬೇಕು, ಕಣ್ಣುಗಳು ಕಂಪ್ಲೀಟ್ ತೆಗೆದಿರಬೇಕು, ಕುತ್ತಿಗೆ ಮೇಲೆ. Ready, one two three.